ನಮಸ್ಕಾರ, ಸಂಚಾರ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು Nasurulla ರವರಿಂದ ವರದಿ. ಹಿರೇಬಿದನೂರು ಕೆಲವು ವರ್ಷಗಳಿಂದ ಸರ್ಕಾರಿ ಕೆರೆಯಲ್ಲಿ ಮನೆ ಇಲ್ಲದ ಬಡ ಜನರು ಕೆಲವು ಗುಡಿಸಲುಗಳನ್ನು ಹಾಕಿಕೊಂಡಿದ್ದರು. ಆದರೆ ಪ್ರಭಾವಿ ವ್ಯಕ್ತಿಗಳ ಸ್ಥಳಗಳನ್ನು ಪ್ರಭಾವಿ ವ್ಯಕ್ತಿಗಳ ಸ್ಥಳಗಳು ಹಾಗೆಯೇ ಬಿಟ್ಟಿರುತ್ತಾರೆ. ಮಾನ್ಯ ತಹಸೀಲ್ದಾರರೇ, ಒಂದು ಎಕರೆ ಇಪ್ಪತ್ತೈದು ಕುಂಟೆ ಸ್ಥಳ ಸರ್ಕಾರಿ ಕೆರೆ, ಆದರೆ ತಾವು ಸರ್ಕಾರಕ್ಕೆ ಜಪ್ತು ಮಾಡಿಕೊಳ್ಳಬೇಕು. ಬಡವರ ಗುಡಿಸಲುಗಳನ್ನು ಮಾತ್ರ ತೆರವುಗೊಳಿಸಿ ಪ್ರಭಾವಿ ವ್ಯಕ್ತಿಗಳ ಸ್ಥಳಗಳು ಹಾಗೆಯೇ ಬಿಟ್ಟಿರುತ್ತಾರೆ. ಆದ ಕಾರಣ ಸರ್ಕಾರ ಈ ಬ ಈ ಬಗ್ಗೆ ಕೂಡಲೇ ತನಿಖೆ ಮಾಡಿ ಒಂದು ಎಕರೆ ಇಪ್ಪತ್ತೈದು ಕುಂಟೆ ಉಸ್ತುವಾರಿ ಮಾಡಿಕೊಳ್ಳಬೇಕೆಂದು ಈ ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ವರದಿ ಮಾಡಿರುತ್ತೆ.